ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ 2024ರ ಫೆಬ್ರವರಿ 26ರಂದು ಹೊರಡಿಸಿರ್ತಕ್ಕಂಥ KAS ಹುದ್ದೆಗಳ ಅಧಿಸೂಚನೆಯನ್ನು ರದ್ದುಪಡಿಸಿರ್ತಕ್ಕಂಥ ಒಂದು ವಿಚಾರವನ್ನು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಈ KAS ಹುದ್ದೆಗಳಿಗೆ 2024ರ ಫೆಬ್ರವರಿ 26ರಂದು ಈಗಾಗಲೇ ಕರ್ನಾಟಕ ಸರ್ಕಾರ ಒಂದು ನೋಟಿಫಿಕೇಷನನ್ನು ಕೂಡ ಮಾಡಲಾಗಿತ್ತು. ಅದರ ಕುರಿತಂತೆ ಆಲ್ರೆಡಿ ಈಗಾಗಲೇ ಪೂರ್ವಭಾವಿ ಪರೀಕ್ಷೆ ಕೂಡ ನಡೆದಾಗಿದೆ ಮತ್ತು ಮುಖ್ಯ ಪರೀಕ್ಷೆ ಕೂಡ ನಡೆಸಲಾಗಿತ್ತು. ಆದರೂ ಕೂಡ ಆದಾಗ್ಯೂ ಕೂಡ ನಿನ್ನೆ ದಿನ ಏನಾಗಿದೆ ಅಂತಂದರೆ KAT Karnataka ಆಡಳಿತಾತ್ಮಕ ನ್ಯಾಯಮಂಡಳಿ ಏನು ಮಾಡಿದೆ ಅಂತಂದರೆ ಈ ಪ್ರೊಬೇಷನರಿ ಹುದ್ದೆಗಳನ್ನು ರದ್ದುಪಡಿಸಿ ಅಂತಕ್ಕಂಥ ಒಂದು ಆದೇಶವನ್ನು ಮಾಡಿದೆ. KAS ಅಧಿಕಾರಿಗಳ ನೇಮಕಕ್ಕೆ ಮುಖ್ಯ ಪರೀಕ್ಷೆಯನ್ನು ನಡೆದು ಫಲಿತಾಂಶ ಪ್ರಕಟವಾಗಿರ್ತಕ್ಕಂಥ ಈ ಹಂತದಲ್ಲಿ, ಅಂದರೆ ಈಗ ಕೆಲವೇ ತಿಂಗಳ ಹಿಂದೆ ಏನಾಗಿತ್ತು ಅಂತಂದರೆ ಮುಖ್ಯ ಪರೀಕ್ಷೆ ನಡೆಸಲಾಗಿತ್ತು. ಅದರ ಕುರಿತಂತೆ ಇನ್ನೇನು ಫಲಿತಾಂಶ ಹೊರಬೀಳಬೇಕು ಅನ್ನೋವಂಥ ಸಂದರ್ಭದಲ್ಲಿ KAT ಏನಾಗಿದೆ ಅಂತಂದರೆ ಅಭ್ಯರ್ಥಿಗಳಿಗೆ ಒಂದು ಸಂಕಷ್ಟವನ್ನು ತಂದೊಡ್ಡಿದೆ ಅಂತ ಹೇಳ್ಬೋದು. ಸರ್ಕಾರ ಕೈಗೊಳ್ತಕ್ಕಂಥ ಮುಂದಿನ ನಿರ್ಧಾರದ ಮೇಲೆ ಈ ಅಭ್ಯರ್ಥಿಗಳ ಭವಿಷ್ಯ ನಿಂತಿದೆ. ಸರ್ಕಾರ ಇದಾಗಲೇ ನೇಮಕ ಪ್ರಕ್ರಿಯೆಯನ್ನು ಕಾನೂನುಬದ್ಧ ಮಾಡಬೇಕು ಅಂತಂದರೆ KAT ಆದೇಶವನ್ನು ಪ್ರಶ್ನಿಸಿ ಏನು ಮಾಡಬೇಕು ಅಂತಂದರೆ ಹೈಕೋರ್ಟನ್ನು ಮೇಲ್ಮನವಿಯನ್ನು ಸಲ್ಲಿಸಬೇಕಾಗಿರುತ್ತೆ. ನೋಡ್ಬೋದು, ಇಲ್ಲಿ ರಾಜ್ಯ ಸರ್ಕಾರ ಸರ್ಕಾರಿ ನೇಮಕಾತಿಗಳಲ್ಲಿ ಮೀಸಲಾತಿ ಪ್ರಮಾಣವನ್ನು ಏನು ಮಾಡಿದೆ ಅಂತಂದರೆ ಶೇಕಡ 50ರಿಂದ 56ಕ್ಕೆ ಹೆಚ್ಚಿಸಿರೋದನ್ನು ಇದನ್ನು ಪ್ರಶ್ನಿಸಿ ಏನು ಮಾಡಿದ್ದಾರೆ ಅಂತಂದರೆ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ BN ಮಧು ಅಂತಕ್ಕಂಥವ್ರು KATಗೆ ಒಂದು ಅರ್ಜಿಯನ್ನು ಸಲ್ಲಿಸಿದರು. ಅದರ ಕುರಿತಂತೆ ಏನು ಮಾಡಿದೆ ಅಂತಂದರೆ ನಿನ್ನೆ ದಿನ KAT ಆದೇಶವನ್ನು ಹೊರಡಿಸಿದೆ. ಅದೇನು ಅಂತಂದರೆ 384 ಗೆಜೆಟೆಡ್ ಪ್ರೊಬೇಷನರಿ ಅಧಿಸೂಚನೆಯನ್ನು ರದ್ದುಗೊಳಿಸಬೇಕು ಅಂತಕ್ಕಂಥದ್ದು. KPSC ಆದೇಶ ರದ್ದುಗೊಳಿಸಿ ಈಗಾಗಲೇ KAT ಆದೇಶ ಮಾಡಿರ್ತಕ್ಕಂಥದ್ದು. ಶೇಕಡ 56 ಮೀಸಲು ಆಧರಿಸಿದ್ದ ಅಧಿಸೂಚನೆ. ಇದಕ್ಕೂ ಮುಂಚೆ ಏನಿತ್ತು ಅಂತಂದರೆ ಶೇಕಡ 50ರಷ್ಟು ಮೀಸಲಾತಿಯನ್ನು ಇತ್ತು. ಇದು ಈಗ ಶೇಕಡ 56ರಷ್ಟು ಮೀಸಲಾತಿಯನ್ನು ಮಾಡಬೇಕು ಅಂತ ಇತ್ತು. ಸೊ ಇಲ್ಲಿ ನೋಡೋದಾದರೆ 2026ರ ಅಕ್ಟೋಬರ್ 23ಕ್ಕೆ ಏನು ಮಾಡಿದೆ ಅಂತಂದರೆ ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಆಗ ಏನು ಮಾಡಿತ್ತು ಅಂತಂದರೆ ಶೇಕಡ 50ರಿಂದ ಶೇಕಡ 56ಕ್ಕೆ ಮೀಸಲಾತಿಯನ್ನು ಹೆಚ್ಚು ಮಾಡಿತ್ತು. ಅದನ್ನು ಆಧರಿಸಿ 2022ರ ಡಿಸೆಂಬರ್ 28ರಂದು ಸರ್ಕಾರಿ ಅಧಿಸೂಚನೆ ಕೂಡ ಪ್ರಕಟ ಆಗಿ ರೋಸ್ಟರ್ ಅಂಕಗಳನ್ನು ಕೂಡ ನಿಗದಿ ಮಾಡಲಾಗಿತ್ತು. ಆದರೆ ಏನಾಯಿತು ಅಂತಂದರೆ ಈ ಪ್ರಕ್ರಿಯೆಯಲ್ಲಿ ಶಾಸನಸಭೆಯ ಅನುಮತಿಯನ್ನು ಸರ್ಕಾರ ಪಡೆದಿರಲಿಲ್ಲ ಅಂಥೇಳಿ. ಹಾಗಾಗಿ ಈ 2023ರ ನಿಯಮಾವಳಿ ರಚನೆ ಊರ್ಜಿತವಲ್ಲ ಎಂದು ಈ KAT ಅಭಿಪ್ರಾಯಪಟ್ಟಿದೆ.
ಈ ಒಂದು ಮೀಸಲಾತಿ ಪ್ರಮಾಣದಿಂದ ಏನಾಗುತ್ತೆ ಅಂತಂದರೆ, 56%ರಷ್ಟು ಮೀಸಲಾತಿ ಸಿಗೋದಲ್ಲದೆ 44%ರಷ್ಟು ಮಾತ್ರ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಅವಕಾಶ ಸಿಕ್ಕಂತಾಗುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ, ಸಾಮಾನ್ಯ ವರ್ಗದವರ ಒಂದು ಅವಕಾಶವನ್ನು ಕಸಿದುಕೊಂಡಂತೆ ಆಗುತ್ತೆ ಅನ್ನೋದು ಈ ಒಂದು KATಯ ವಾದ. ಇದು ಸಂವಿಧಾನ ಹಾಗೂ ಸುಪ್ರೀಂ ಕೋರ್ಟಿನ ತೀರ್ಪಿನ ಉಲ್ಲಂಘನೆ ಎಂದು ಆಕ್ಷೇಪಿಸಿ ಈ ಅರ್ಜಿದಾರರು ಅರ್ಜಿಯನ್ನು ಸಲ್ಲಿಸಿದರು. ಕರ್ನಾಟಕ ಸರ್ಕಾರ ತೆಗೆದುಕೊಳ್ಳುವ ಒಂದು ನಿರ್ಧಾರದ ಮೇಲೆ ಈ ಅಭ್ಯರ್ಥಿಗಳ ಭವಿಷ್ಯ ನಿಂತಿದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಅಭ್ಯರ್ಥಿಗಳ ಪರವಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಗೆ ವಿರಾಮ ನೀಡ್ತೀನಿ. ಜೈ ಹಿಂದ್.